ಅಸಮಾಧಾನಿತ ಸಭೆಗೆ ಬಂದಿಲ್ಲ. Davanagere ಯಲ್ಲಿ ಮೊನ್ನೆ ಗಣೇಶೋತ್ಸವದಲ್ಲಿ ಆದಂಥ ಘಟನೆ ಬಗ್ಗೆ ನಾವು ಇಲ್ಲಿ ಬಂದೀವಿ. ಮುಂದೆ harihara ಕಾರ್ಯಕ್ರಮಕ್ಕೆ ಹೋಗ್ತಾಯಿದ್ವಿ ಇಷ್ಟೇ. ಅದು 12 ಗಂಟೆಗೆ ಎಲ್ಲ ಭಿನ್ನಮತ, ಅದು ಸ್ವಮತ ಎಲ್ಲ ಅವಾಗ ಹೇಳೋದು.
BJP ಯಲ್ಲಿ ಭಿನ್ನಮತ ಐತೆ ಅಂತ.
ಹ್ಞೂ.
ಈಗಂತೂ ಅದಕ್ಕೆ ಭಿನ್ನಮತಕ್ಕೆ ಇದಕ್ಕೇನು ಈ ಕಾರ್ಯಕ್ರಮಕ್ಕೂ ಸಂಬಂಧ ಇಲ್ಲ. ಇದು ಪ್ಯೂರ್ಲಿ ನಮ್ಮ ಧರ್ಮದ ಕಾರ್ಯಕ್ರಮ, ಸನಾತನ ಧರ್ಮದ ಕಾರ್ಯಕ್ರಮ ಮತ್ತು ಗಣಪತಿ ಕಾರ್ಯಕ್ರಮ ಹೊರತು ಇದನ್ನು ಬಿಟ್ಟು ನಾವು ಯಾವುದೇ ಚರ್ಚೆ ಇಲ್ಲಿ ಪಕ್ಷದ್ದು ಮಾಡೋದಿಲ್ಲ.
ಸರ್, ಅಮಾಯಕರನ್ನ ಬಂಧಿಸ್ತಾ ಇದ್ದಾರೆ ಅಂತೇಳಿ ಜನರ ಆರೋಪ.
ಅದೇ ಹೇಳ್ರಿ,
ಅದೇ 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 ಅದಕ್ಕೆ ಬಂದಿದ್ವಿ. ಈಗ ಅದು 12 ಗಂಟೆಗೆ ಅದನ್ನೇ ಕರೆದಿದ್ರಿ.
12 ಗಂಟೆ.
ಯಾವ ಈ ರಾಜ್ಯದಲ್ಲೇ ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಒಂದು ರೀತಿ ಈಗ.
ಹಾಂ, ಸಾಕು.
ಅದಕ್ಕೆ ನಾವು 12 ಗಂಟೆಗೆ ಪ್ರೆಸ್ ಮೀಟ್ ಐತಿ. ಎಲ್ಲ ನಾವು ಅವರು ಪ್ರತಾಪ್ ಸಿಂಹರು, ಸಿದ್ದೇಶಣ್ಣ, ಹರೀಶ್ ಅವರು ಎಲ್ಲ ಇರ್ತಾರೆ. ಎಲ್ಲ ಇಲ್ಲಿಗೆ ವಾಸ್ತವಿಕತೆ ಏನಾಗೈತೆ davanagere ಒಳಗೆ ಅನ್ನೋದು ಚರ್ಚೆ ಮಾಡ್ತಾರೆ.
ಅಲ್ಲ, ನಿಮ್ಮನ್ನು ಹೊರತುಪಡಿಸಿದ್ರೆ ಈಗ ಯಾವ BJP ಲೀಡ್ರನ್ನೂ ಬಂದಿಲ್ಲ ಅನ್ನೋದು ಒಂದಿದೆ.
ಎಲ್ಲಿ ರೀ?
ಈ ಘಟನಾ ಸ್ಥಳ ಆದಮೇಲೆ ರಾಜ್ಯ ನಾಯಕರು ಈಗ ನೀವು ಬಂದಿರಿ ಈಗ.
ಹಾಂ, ಅವ್ರು ಬಿಜಿ ಅದಾರೆ ಪಾಪ. ಭಯಂಕರ ಬಿಜಿ ಅದಾರ.
ಅಲ್ಲಿ ಹೇಳ್ತಾರೆ.
ಹ್ಞೂ.
ಏನ್ ಹಟಾವೋ ವಿಜೇಂದ್ರ ಅಂತೇಳಿ ಅಭಿಯಾನ
ಇಲ್ಲ ಇಲ್ಲ ಇಲ್ಲ, ಏನೂ ಇಲ್ಲ. ಆ ವಿಷಯನೇ ಇವತ್ತು davanagere ಒಳಗೆ ಇಲ್ಲ. ಇಲ್ಲಿ ಕೂಡೋದೇ ಬೇರೆ. ಗಣಪತಿ ಮೊನ್ನೆ ಏನು ದೊಡ್ಡ ಅನಾಹುತ ಆಗಿದೆ, ವಿದೇಶಿ ಶಕ್ತಿಗಳು ಅದ್ರಾಗ ಅದಾವ ಅನ್ನುವಂಥದ್ದು ಏನು ಆದಮೇಲೆ ಮತ್ತು ಇಂಥ ವಿಷಯದಾಗ ನಾವು ಬರದೇ ಇದ್ದರೆ ತಪ್ಪಾಗ್ತದೆ ಅಂತೇಳಿ ನಾವು ಸಿದ್ದೇಶಣ್ಣವರು, BP Harish ಅವರು, ಪ್ರತಾಪ್ ಸಿಂಹ ಅವರು ಎಲ್ಲ ಮಾತಾಡಿಕೊಂಡು ಮೊನ್ನೆ ಏನು ಕುಮಾರ್ ಬಂಗಾರಪ್ಪ ಅವ್ರ ಮನ್ಯಾಗ ಕೂಡಿದ್ವಿ ಅಲ್ರಿ, ಅವಾಗನೇ ನಾವು ನಿರ್ಣಯ ಮಾಡಿದ್ವಿ ಎಲ್ಲಿ ಹೋಗ್ಬೇಕು ಎಲ್ಲಿ ಹೋಗ್ಬೇಕು. ಸಂಜೆ ಮುಂದೆ harihara ದಾಗ ಗಣೇಶೋತ್ಸವ ಐತೆ, ಅಲ್ಲಿ ಬರ್ರಿ ಅಂಥೇಳಿ ಹರೀಶ್ ಅವರು ಆಹ್ವಾನ ಮಾಡಿದ್ರು. ಅದಕ್ಕೆ ನಾವು ಬಂದ್ವಿ. ಪಾರ್ಟಿದು ಏನೂ ಚರ್ಚೆ ಇಲ್ಲಿ ಇಲ್ಲ, ಯಾವುದೇ ಭಿನ್ನಮತದ ಚರ್ಚೆ ಇಲ್ಲಿ ಏನೂ ಇಲ್ಲೇ ಇಲ್ಲ.
ಮೇಲ್ನೋಟಕ್ಕೆ ಈಗ ಸಭೆಗಳು ಮಾಡೋದು ನೋಡಿದರೆ ಒಂದು BJPಯಲ್ಲಿ ಭಿನ್ನಮತ ಏನಾದ್ರು ಸ್ಫೋಟ ಆಗಿದೆ.
ಹಾಂ ರೀ, ಏನೂ ಸ್ಫೋಟ ಆಗಿಲ್ಲ. ಬಾಂಬೆ ಇಲ್ಲ ಅಂದ್ಮ್ಯಾಗ ಸ್ಫೋಟ ಇಲ್ಲಿದಾತ ಮಗಂದದು. ಬಾಂಬೆ ಇಲ್ಲ ಅವು.
ಯತ್ನಾಳ್ ಗೌಡ್ರು ಬಾಬತ್ತಾರ.
ನೀವು ಹೇಳ್ತೀರಿ ಪತ್ರಿಕೆ ಮಾಧ್ಯಮದವರೇ ನಾನು ಹಂಗೆ ಮಾಡಿಬಿಟ್ರಿ. ನಾವೆಲ್ಲಿ ಬಾಂಬ್ ತೊಗೊಂಡು ಅಡ್ಡಾಡೋಣ ಹೇಳ್ರಿ. ಇಲ್ಕಂದ್ರೆ ಆ ಇಸ್ರೇಲ್ದವ್ರು ಮಾಡಿದ್ರಲ್ಲ ಮೊನ್ನೆ ಪೇಜರ್ ಇವು ಏನು ವಾಕೆಟ್ ಹಾಕಿ ಅವು ಎಲ್ಲ ಬಾಂಬ್. ಇವು ನಮ್ಮ ಏನು ಸುಮ್ಮ ನೀವೇ ಮಾಧ್ಯಮದವ್ರು ನಮ್ಮ ಬಾಂಬ್ ಯತ್ನಾಳ್ ಬಾಂಬ್ ಅನ್ಕೋತ ಬಂದು ಇಲ್ಲಿಗೆ ತಂದು ನಿಂದ್ರಿಸಿರಿ. ಏನು ಮಾಡಿ
siddaramaiah ರಾಜೀನಾಮೆ ಕೊಡಲ್ಲ ಅಂತ ಹೇಳಿ.
ಎಲ್ಲ ಚರ್ಚೆ ಈಗ ಅಲ್ಲಿ ಮಾಡೋಣ್ರಿ. ಈಗೇನೂ ಉಳಿದೇ ಇಲ್ಲ ಅಲ್ಲೇನು ಮಾಡೋಣ.
ಹ್ಞೂ
ಆರಾಮ್ ಚಹಾ ಕಾಫಿ ಕುಡೀರಿ, ಆರಾಮ್ ಒಂದು ತಾಸು ಬೇಕಾದ ಪ್ರಶ್ನೆ ಕೇಳ್ರಿ ಉತ್ತರ ಕೊಡ್ತೀವಿ. ಈಗ ಈಗೇ ಕೊಟ್ಟಿವಿ ಅಂದ್ರೆ ಅವ್ರಿಗೆ ನಾರಾಜ್ ಆಗ್ತಾರೆ.
ಸಾಕು, ಬೇಡ ನಿಮ್ಮ ಕ್ವಶನ್ ಇಲ್ಲಿ ಅಣ್ಣ ಬಸಣ್ಣ ಅಲ್ಲಿ ಮಾಡ ಕ್ರೇಜ್ ಹೋಗ್ಬಿಡ್ತದೆ.
ನಾವೆಲ್ಲ ಬಂದೀವಿ, ನೀವು ಒಬ್ಬನೇ ಪ್ರೆಸ್ ಮೀಟ್ ಮಾಡೋದು ಮತ್ತೆ ಅದೊಂದು ನಮ್ಮ ಗುಂಪಿನಲ್ಲಿ ಮತ್ತೆ ಭಿನ್ನ ಮತ್ತೆ ಚಾಲು ಆಗ್ತದೆ.
ಹಾಂ, ಸಾಕು ತಡ್ರಿ, ಸಾಕು ಸಾಕು ತಡ್ರಿ.
ಅಂದರೆ ನಿಮ್ದು ಒಂದು ಗುಂಪು ಐತೆ ಅನ್ನಂಗೆ, ಒಂದು ಗುಂಪು ಇದೆ ಅನ್ನಂಗೆ.
ಅದು ಜಗತ್ತಿಗೆ ಗುರ್ತೈತ್ರಿ.
ದೋಸೆ ದೋಸೆ ಬಿಸಿ ದೋಸೆ.
ನಾ ಇಲ್ಲ ಅಂತ ಹೇಳಿ ಭಾಳ ದೊಡ್ಡ ಇದು ಹೇಳಿದ್ರೆ ಕೇಳ್ತಾರೆ. ಅದು ಇದ್ದೇ ಇರ್ತದೆ ಯಾವ ಪಕ್ಷದಲ್ಲಿ.
ಹಾಂ ಅಣ್ಣ,
ಇಲ್ಲಿ ನೋಡ್ರಿ ಪಾಪ Siddaramaiah ಹಿಂದೆ ಇದ್ದವರೇ ನಾವೇ ಮುಖ್ಯಮಂತ್ರಿ ಅಲ್ಲಕತ್ತಾರ. ಅವ್ರ ಭಿನ್ನ ಮತ ಅಲ್ಲ, ಅವು ಇರ್ತಾವ್ರ.
ಹ್ಞೂ.
ಅವು ಏನು ಅದು ಮಹತ್ವ ಅಲ್ಲ, ಪಕ್ಷ ಮಹತ್ವ ಅಷ್ಟೇ.
ಹಾಂ ಡನ್. ಅಲ್ಲೇ ದೋಸೆ ದೋಸೆ ಈಗ.